Hi everyone, welcome back to my YouTube channel. ಇವತ್ತಿನ ರೆಸಿಪಿ ಹಾಗಲಕಾಯಿ chips. ತುಂಬ ಜನಕ್ಕೆ ಹಾಗಲಕಾಯಿ ಅಂದರೆ ಇಷ್ಟನೇ ಆಗಲ್ಲ. ಈ ರೀತಿ ಮಾಡಿಕೊಡಿ, ತುಂಬಾ ಖುಷಿಪಟ್ಟು ತಿಂತಾರೆ. ಮೊದಲಿಗೆ ಹಾಗಲಕಾಯಿನ ಈ ರೀತಿ ರೌಂಡಕ್ಕೆ ಸ್ಲೈಸ್ ಥರ ಒಳಗಡೆ ಇರುವಂತಹ ಬೀಜನ ತೆಗೆದು ಕಟ್ ಮಾಡಿ ಇಟ್ಕೊಳ್ಳಿ. ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಒಂದು 5 ನಿಮಿಷ ಇದನ್ನು ನೆನೆಸಿಡಿ. ಈ ರೀತಿ ನೆನೆಸಿಟ್ರೆ ಸ್ವಲ್ಪ ಕಹಿ ಅಂಶ ಕಡಿಮೆ ಆಗುತ್ತೆ. ಒಂದು ಪಾತ್ರೆಗೆ ನೆನೆಸಿಟ್ಟಿರುವಂತಹ ಹಾಗಲಕಾಯಿ ಸ್ಲೈಸುನ ಹಾಕ್ಕೊಳ್ಳಿ. 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು 1 ಸ್ಪೂನ್ ಗರಂ ಮಸಾಲೆ, 1 ಸ್ಪೂನ್ ಧನಿಯಾ powder, 2 spoon chilli powder. Chilli powder ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಇದ್ದರೆ ಕಹಿ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು 2 ಸ್ಪೂನ್ನಷ್ಟು ಕಡಲೆ ಹಿಟ್ಟು, ಒಂದು 3 ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟನ್ನು ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಹಾಗಲಕಾಯಿ chips ಸ್ವಲ್ಪ ಗರ್ಗರಿಯಾಗೇ ಬರುತ್ತೆ. ಒಂದು ಚಿಟಿಕೆ ಫುಡ್ ಕಲರ್ ಮತ್ತು 1 ಸ್ಪೂನಷ್ಟು ಚಿಕನ್ ಮಸಾಲೆ. ಇದನ್ನು ಹಾಕ್ಕೊಂಡ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಹಾಗೆಯೇ ಸ್ವಲ್ಪ ಡ್ರೈ ಆಗಿ ಕಲಿಸ್ಕೊಳ್ಳಿ. ನಂತರ ಸ್ವಲ್ಪ ನೀರನ್ನ ಚಿಮುಕಿಸಿ ನೋಡಿಕೊಂಡು ಈ ರೀತಿ ಪಕೋಡ ಎಲ್ಲ ಕಲಿಸ್ತೀವಲ್ಲ, ಈ ರೀತಿ ಅದಕ್ಕೆ ಇದನ್ನು ಕಲಿಸ್ಕೋಬೇಕು. ಒಂದು ಬಾಣಲೆನ ಇಟ್ಟು ಎಣ್ಣೆನ ಹಾಕಿ ಅದು ಬಿಸಿಯಾದ ನಂತರ ಈ ರೀತಿ ಒಂದೊಂದೇ ಹಾಗಲಕಾಯಿ ಸ್ಲೈಸ್ನ ಹಾಕ್ಕೊಂಡು ನೀಟಾಗಿ ಡೀಪ್ ಫ್ರೈನ ಮಾಡ್ಕೊಳ್ಳಿ. ಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿದರೆ ಈಗ ಗರ್ಗರಿಯಾದ ಟೇಸ್ಟಿಯಾದಂತಹ ಹಾಗಲಕಾಯಿ chips ರೆಡಿ. ಈ ರೀತಿ ಟ್ರೈ ಮಾಡಿ ನೋಡಿ, ಎಲ್ಲರೂ ಖುಷಿಯಿಂದ ಇಷ್ಟಪಟ್ಟು ತಿಂತಾರೆ. Thanks for watching.